ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ ದುರ್ಗಾದೇವಿ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಧನ ಸಂಪತ್ತು, ಸನಾತನ ಹಿಂದೂ ಧರ್ಮ ಉಳಿಸೋಗೋಸ್ಕರ ಆ ಮಹಾ ತಾಯಿ ನಮಗೆಲ್ಲರಿಗೂ ಶಕ್ತಿ ನೀಡ್ಲಿ. ಇವತ್ತು ಈ ಭಾಗದ ದುರ್ಗಾ ದೌಡು ಅತ್ಯಂತ ಯಶಸ್ವಿಯಾಗಿದೆ. ನಿರಂತರವಾಗಿ ಹಿಂದೂ ಸಮಾಜವನ್ನ ಜಾಗೃತಿ ಮೂಡಿಸುವಂತ ಈ ಕಾರ್ಯ. ದುರ್ಗಾ ಅಂತಂದ್ರೆ ಶಕ್ತಿ ಸ್ವರೂಪಿಣಿ. ಸೊ ಒಂಬತ್ತು ದಿನ ಆ ತಾಯಿಯ ಪೂಜೆಯನ್ನ ನಾವು ಮಾಡ್ತಾ ಇದ್ದೀವಿ. ಸೊ ದುರ್ಗಾ ಅಂದ ತಕ್ಷಣನೇ ದುಷ್ಟ ಶಕ್ತಿಗಳನ್ನ ನಾಶ ಮಾಡುವಂತ ಆ ಶಕ್ತಿ ಸ್ವರೂಪಿಣಿಯಾದಂತ ಸೊ ನಮಗೆಲ್ಲರಿಗೂ ಕೂಡ ಆ ತಾಯಿ ಇವತ್ತಿನ ಹಿಂದೂ ವಿರೋಧಿ ದುಷ್ಟ ಶಕ್ತಿಗಳನ್ನ ಮೆಟ್ಟಿ ನಿಲ್ಲುವಂತ ಆ ತಾಯಿ ನಮಗೆ ಶಕ್ತಿ ನೀಡ್ಲಿ, ಆಶೀರ್ವಾದ ಮಾಡ್ಲಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಡೀ ದೇಶದಲ್ಲಿ ಶತ್ರು ಯಾರು, ಮಿತ್ರ ಯಾರು ಅಂತನ್ನುವಂತಹದ್ದು ನಾವೆಲ್ಲರೂ ಅರ್ಥಕೊಳ್ಬೇಕಾಗಿದೆ. ಇಸ್ರೇಲ್ ಅನ್ನ ನಾವೆಲ್ಲರೂ ನೆನಪು ಮಾಡ್ಕೊಳ್ಬೇಕು. ಇಸ್ರೇಲ್ ಒಂದು ಕೋಟಿ ಜನಸಂಖ್ಯೆ ಇದೆ. ಇಡೀ ಜಗತ್ತನ್ನೇ ಇವತ್ತು ಶಕ್ತಿ ಸ್ವರೂಪಿಯಾಗಿ ಇವತ್ತು ಇಡೀ ಜಗತ್ತನ್ನೇ ನಡಗಿಸ್ತಾ ಇದೆ. ಸೊ ನಾವೆಲ್ಲರೂ ಇಸ್ರೇಲ್ ನೆನಪು ಮಾಡ್ಕೋಬೇಕು, ಇಸ್ರೇಲ್ ಅಧ್ಯಯನ ಮಾಡಬೇಕು, ಇಸ್ರೇಲಿನ ಮಾದರಿಯಲ್ಲಿ ನಾವು ಸಿದ್ಧ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಶಕ್ತಿ ಬೇಕಾಗಿದೆ. ಭಕ್ತಿ ನಮ್ಮೆಲ್ಲರಲ್ಲೂ ಇದೆ. ಭಕ್ತಿ ಮತ್ತು ಶಕ್ತಿ ಎರಡೂ ಇದ್ರನೆ ಅದಕ್ಕೊಂದು ಮಾನ್ಯತೆ ಇರುತ್ತೆ. ನಮ್ಮಲ್ಲಿ ಭಕ್ತಿ ಮಾತ್ರ ಇದೆ, ಶಕ್ತಿ ಇಲ್ಲ. ಇವತ್ತ ಆ ದುರ್ಗಾ ಮಾತೆ ನಮಗೆಲ್ಲರಿಗೂ ಶಕ್ತಿ ನೀಡ್ಲಿ. ಸನಾತನ ಹಿಂದೂ ಧರ್ಮಕ್ಕೆ ಅಪಾಯ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪಾಯ ಒದಗಿದೆ. ಅದನ್ನ ಎದುರಿಸುವಂತ, ಅದನ್ನ ಉಳಿಸುವಂತ, ಸೊ ಹಿಂದೂ ಧರ್ಮ, ಹಿಂದೂ ಸನಾತನ ಸಂಪ್ರದಾಯವನ್ನು ಉಳಿಸುವಂತ ಈ ಶ್ರೇಷ್ಠ ಕಾರ್ಯಕ್ಕೆ ಆ ಮಹಾ ತಾಯಿ ದುರ್ಗಾ ಮಾತೆ ನಮಗೆಲ್ಲರಿಗೂ ಶಕ್ತಿ ನೀಡ್ಲಿ ಅಂತ ಹೇಳಿ ನಾನು ಇನ್ನೊಮ್ಮೆ ನಿಮಗೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳಿ, ಆ ಮಹಾತಾಯಿ ಆಯುಷ್ಯ, ಆರೋಗ್ಯ, ಧನ ಸಂಪತ್ತು, ಭಾರತವನ್ನು ಉಳಿಸೋಗೋಸ್ಕರ ನಮಗೆಲ್ಲರಿಗೂ ಶಕ್ತಿ ನೀಡ್ಲಿ ಅಂತ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ.